ಸೌಮ್ಯ, ಚಾ ಆಗೈತಾ?
ಹಾಂ ರೀ ಅತ್ತೆ, ಕುದಿಯಾಕಿಟ್ಟೇನ್ರಿ. ಇನ್ನೊಂದು ಸ್ವಲ್ಪ ಕುದಿತಂದ್ರೆ ಸೋಸ್ ಕೊಟ್ಬಿಡ್ತೇನೆ ರೀ. ಭಾಳ ಹೊತ್ತಾತೇನ್ರಿ?
ಇಲ್ಲಿಲ್ವಾ, ಅದು ಅತ್ತೆಗ ಬೆಳಗ್ಗೆ ಎದ್ದು ಕೂಡ್ಲೇನ ಚಾ ಇಲ್ಲ ಕಾಫಿ ಬೇಕಾ? ಮತ್ತ ಇಷ್ಟೊತ್ತಿಗಂದ್ರ ಕುಡಿದ್ ಬಿಡ್ತಿದ್ರು ಅವ್ರು. ಅದಕ್ಕ ಜಲ್ದಿ ಸೋಸ್ಕೊಂಡು ತಗೊಂಡ್ ಹೋಗಿ ಕೊಟ್ಬಿಡು.
ಅದು ಅತ್ತೆ, ನಿನ್ನೆ ಆಗಿದ್ದೆಲ್ಲ ನಿಮಗೆ ಗೊತ್ತೈತಿ. ಮೊದ್ಲ ಅವ್ರಿಗೆ ನನ್ನ ಕಂಡ್ರೆ ಆಗಂಗಿಲ್ಲ, ಅದಕ್ಕೆ.
ಅಯ್ಯ ಹುಚ್ಚುಡ್ಗಿ, ಹಿಂಗ ಅನ್ಕೊಂತ ಕುತ್ಕೊಂಡ್ರ ಎಷ್ಟು ದಿವಸ ಅಂತಂದ್ ಹೇಳಿ ಅವ್ರ ಕಣ್ಣೆದುರಿಗಿಂದ ತಪ್ಪಿಸ್ಕೊಂತ ಅಡ್ಡಾಡ್ತಿ ಹೇಳಿ ನೋಡೋಣ. ಅವ್ರೇನ್ ಅಷ್ಟ್ ಕೆಟ್ಟವ್ರಿಲ್ಲ, ಅವ್ರಿಗ ಹಂಗ ನಿನ್ ಬಗ್ಗೆ ಒಂದ್ ಸ್ವಲ್ಪ ಕೆಟ್ಟ ಅಭಿಪ್ರಾಯ ಬಂದೈತಿ.
ಅಲ್ಲ ಅದು ಅತ್ತೆ, ನನ್ನ ಬಗ್ಗೆ ಅವ್ರಿಗೆ ಏನೂ ಗೊತ್ತಿಲ್ಲ, ಆದ್ರೆ.
ಗೊತ್ತಿಲ್ಲವಾ? ಆದ್ರ ಅವ್ರಿಗೆ ಗೊತ್ತೈತಲ್ಲ ನೀನು ನಿಮ್ ದೊಡ್ಡಪ್ಪನ ಮಗಳು ಅಂತಂತ ಹೇಳಿ. ಅಂದ್ರ ಅವ್ರ ತಮ್ಮನ ಮಗಳು ಮತ್ತ ನಿಮ್ಮ ಅಪ್ಪನ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತೈತಲ್ಲ, ಹಂಗಾಗಿ ಒಂದ್ ಸ್ವಲ್ಪ.
ಅತ್ತೆ, ನಾ ಒಂದು ಮಾತು ಕೇಳ್ತೀನಿ, ಇಲ್ಲ ಅಂತ ಹೇಳಬೇಡ್ರಿ.
ಏನು ಇವತ್ತ ಚಾ ನಾನು ತಗೊಂಡ್ ಹೋಗ್ಕೊಡ್ಲಿ ನಮ್ಮ ಅತ್ತಿಗ?
ಅಲ್ಲ ಅಲ್ಲ, ನಾನೇನೋ ಬೇರೆ ಕೇಳಬೇಕು.
ಏನ್ ಸೌಮ್ಯ, ನೀ ಹೇಳು, ನನಗೆ ಗೊತ್ತಿದ್ದದ ಹೇಳ್ತೇನಂತ.
ಅದು ನಿಮ್ಗೆ ನಮ್ಮ ಅಪ್ಪನ ಬಗ್ಗೆ ಗೊತ್ತಾ?
ಹಾ ಗೊತ್ತಲ್ಲ, ಯಾಕ? ಅವ್ರೇನು ನಮ್ಗೇನ್ ದೂರದವ್ರು ಅಲ್ಲಲ್ಲ. ಅವಾಗೆಲ್ಲ ಅವ್ರು ಇಲ್ಲೇ ಇದ್ರ ನಿಮ್ ದೊಡ್ಡಪ್ಪನ ಮನ್ಯಾಗ. ಆಮೇಲೆ ಅಂದ್ರ ನಿಮ್ಮ ಮಮ್ಮಿನ ಮದುವೆ ಆದ್ಮೇಲೂ ಇದ್ರ ಅವ್ರು. ಯಾವಾಗ ಏನ ಎದಕ್ ಹೋದ್ರಂತ ನಮಗೂ ಗೊತ್ತಾಗ್ಲಿಲ್ಲ ನೋಡು. ಯಾಕ, ಏನಾತ?
ಏನಿಲ್ಲ, ಅವ್ರ ಬಗ್ಗೆ ಗೊತ್ತಿದ್ರೆ ಒಂದು ಸ್ವಲ್ಪ ಡೀಟೇಲ್ಸ್ ನನಗೆ ಹೇಳ್ರಿ ಅಂತ. ಅಂದ್ರೆ ನಮ್ಮ ಮನ್ಯಾಗ ನಮ್ಮ ಅಜ್ಜಿನೂ ನನಗೇನು ತಿಳಿಸ್ಕೊಟ್ಟಿಲ್ಲ.
ಅದ ಹೇಳ್ತೇನೆ ತಗೋ, ಆದ್ರ ಈಗ ಬೇಡ, ಈಗಿನ್ನು ಮದುವೆ ಆಗಿ ಬಂದಿದಿ, ಮನಿ ಒಳಗಡೆ ಚಂದಾಗಿ ನಕ್ಕೊಂತ ಖುಷಿ ಖುಷಿ ಆಗಿರು. ಸುಮ್ಮನೆ ಈಗ ನಿಮ್ಮ ಅಪ್ಪ ಸುದ್ದಿ ಕೇಳಿ ಆಮೇಲೆ ನಿನಗೂ ಬೇಜಾರಾಗ್ತೈತಿ, ಮದುವೆ ಆಗಿ ಬಂದಿದ್ದು ಖುಷಿನೂ ಹೋಗ್ತೈತಿ. ಹಾ ಅದಕ್ಕವ, ಅದಕ್ಕ ಅಂದ್ರ ನೀ ಕೇಳ್ದಲ್ಲ ನಮ್ಮ ಅತ್ತೆ ಯಾಕ ನಿನ್ ಕಂಡ್ರ ಅಷ್ಟು ಕಷ್ಟ ಅಂತಂದ್ ಹೇಳಿ, ಇದೇ ಕಾರಣಕ್ಕೆ ನೋಡುವ. ಅಂದ್ರ ನಿಮ್ಮ ಅಪ್ಪರ ಬಗ್ಗೆ ಅವ್ರಿಗೆ ಒಳ್ಳೆ ಅಭಿಪ್ರಾಯ ಇಲ್ಲ, ಹಂಗಾಗಿ ನಿನ್ನ ಮದುವೆ ಮಾಡ್ಕೊಳ್ಳೋದು ಬೇಡ ಅಂತಂದ್ ಹೇಳಿ ಅನ್ನಕತ್ತಿದ್ರು. ಅದಕ್ಕ ನಿನ್ನೆ ಅಷ್ಟೆಲ್ಲ ರಗಳೆ ಮಾಡಿದ್ದವ್ರು. ಒಂದ್ ಕೆಲಸ ಮಾಡು, ಇವತ್ತ ನಾನೇ ಹೋಗಿ ಕೊಟ್ಟು ಬಂದ್ಬಿಡ್ತೇನಂತ, ಆಮೇಲಿಂದ ನೀನ ಚಾ ಕೊಡು.
ಅದು ಅತ್ತೆ, ನಾನೇ ಕೊಟ್ಟು ಬರ್ತೇನೆ, ಆದ್ರೆ ಅವರು ನಾ ಕೊಟ್ಟಿದ್ದ ಚಹಾ ಕುಡಿಯೋದಿಲ್ಲ ಅಂತ ಅಂದ್ರೆ?
ನಮ್ಮ ಅತ್ತೆರ ಹಂಗ ತಿನ್ನಾಕ ಉಣ್ಣಾಕ ಎಲ್ಲ, ನಾ ಅವ್ರು ಕೊಟ್ಟಿದ್ ತಿನ್ನಲ್ಲ, ಇವ್ರು ಕೊಟ್ಟಿದ್ ತಿನ್ನಲ್ಲ, ಚಾ ಕುಡಿಯಲ್ಲ ಅಂತ ಹೇಳಿ ಅನ್ನೋಂಗಿಲ್ಲ. ನೀವು ಹೋಗಿ ತಗೊಂಬಂದ್ರೆ ಕುಡಿತಾರ, ಆದ್ರೆ ನಿನ್ ಜೋಡಿ ಚಂದಾಗಿ ಮಾತಾಡಂಗಿಲ್ಲ ಅಷ್ಟ.
ಆದ್ರೆ ಎಷ್ಟು ದಿವಸ ಅಂತ ಹಿಂಗೆ ಇರೋದ್ರಿ ಅತ್ತೆ?
ನೋಡ್ ಸೌಮ್ಯ, ನಮ್ಮ ಅತ್ತಿನೇನು ನೀನು ಹೊಲಸ್ಕೊಳ್ಳೋದೇನೋ ದೊಡ್ಡ ಬ್ರಹ್ಮಯುದ್ಧ ಅಲ್ಲ. ಅವ್ರಿಗ ಬೆಳಗ್ಗೆ 6, 6:30 ಅಂತ ಅಂದ್ರ ಕಾಫಿ ಕಪ್ ಇಲ್ಲ ಅಂದ್ರ ಟೀ ಕಪ್ ಕೈಯಾಗ ಇಟ್ಬಿಡ್ಬೇಕು. ಒಂದ್ ಕಪ್ ಕಾಫಿ ಇಲ್ಲ ಅಂದ್ರ ಚಾ ಅವ್ರ ಹೊಟ್ಟಿ ಒಳಗೆ ಹೋತಂತ ಇಟ್ಕೋ, ಅವತ್ತಿಂದ ಬೆಳಗ್ಗಿಂದ ಸಾಯಂಕಾಲ ತನಕ ಅವ್ರು ಆರಾಮಾಗಿ ಸಮಾಧಾನದಿಂದ ಇರ್ತಾರ.
ಹೌದ್ರಿ ಅತ್ತಿ, ಅಂದ್ರೆ ಈಗ 7 ಗಂಟೆನ ಆಗಿ ಹೋಗ್ಬಿಡ್ತಲ್ರಿ. ನಾನು ಸ್ವಲ್ಪ ಎದ್ದು ಬರೋದು ತಡ ಮಾಡಿದೆ. ಅದ್ರಾಗ ಬೇರೆ ಇವ್ರಿಗೆ ಇಷ್ಟು ಜಲ್ದಿ ಚಹಾ ಬೇಕನ್ನೋದು ನನಗೂ ಗೊತ್ತಿರ್ಲಿಲ್ಲಲ್ಲ, ಹಾಗಾಗಿ ಈಗ ಸಿಟ್ಟು ಬಂದಿರ್ತೈತೇನ?
ಇಲ್ಲ, ಅವರು ಇವತ್ತ ಲೇಟಾಗಿನ ಎದ್ದಾರ, ಅಂದ್ರ ರಾತ್ರಿ ಲೇಟಾಗಿ ಮಕ್ಕೊಂಡಾರಲ್ಲ, ಹಂಗಾಗಿ ಲೇಟಾಗಿನ ಎದ್ದಾರ್ತಾರ. ಇನ್ನು ಮಲ್ಗಿದ್ರ ನಾ ಬರೋ ಮುಂದೆ.
ಮತ್ತೀಗ ನಾ ಹೋಗಿ ಎಬ್ಸಿದ್ರೆ ಸಿಟ್ಟು ಬರಂಗಿಲ್ರಿ ಅವ್ರಿಗೆ?
ಒಂದ್ ಕೆಲಸ ಮಾಡ, ನಾನು ನೀನು ಇಬ್ರು ಸೇರಿ ಚಾ ಕೊಟ್ಟು ಬಂದ್ಬಿಡೋಣ ಅಂತ.
ಹಾಂ ರೀ ಅತ್ತೆ, ಹಂಗೆ ಮಾಡೋಣ್ರಿ.
ಆಮೇಲೆ ಚಾ ಮಸ್ತಾಗಿ ಮಾಡ್ಬೇಕಾ ಮತ್ತ? ಅಂದ್ರ ನೀನ್ ಅವ್ರನ್ನ ಹೊಲಿಸ್ಕೊಳ್ಳೋದು ಹೆಂಗ್ ಗೊತ್ತೇನ? ಅವ್ರೀಗ ಬೆಳಗ್ಗೆ 6:30 ಅಂದ್ರ ಅವ್ರ ಕೈಯಾಗ ಚಾ ತಂದ್ಕೊಡು, ಆಮೇಲೆ ಪೇಪರ್ ಬರ್ತೈತಲ್ಲ, ಪೇಪರ್ ಅವ್ರ ಕೈಯಾಗ ತಂದ್ಕೊಡು, ಆಮೇಲೆ ಅವ್ರಿಗೆ ಏನ್ ತಿನ್ನಕ್ ಇಷ್ಟ ನೋಡು ಅದನ್ನ ಕೇಳಿ ಮಾಡ್ಕೊಡು. ಆಮೇಲೆ ಹೊತ್ತೊತ್ತಿಗೆ ಅವ್ರಿಗೆ ಗುಳಿಗೆ ತಗೊಂತಿರ್ತಾರಲ್ಲ, ಸದ್ಯಕ್ಕ ಇಷ್ಟ ಮಾಡ, ಆಮೇಲೆ ನೋಡೋಣಂತ ಅವ್ರ ಮನಸ್ಸು ಯಾಕೆ ಕರ್ಗಂಗಿಲ್ಲ ಅಂತ ಹೇಳಿ.
ಅತ್ತೆ, ಅವ್ರು ಇಷ್ಟೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಟ್ಬಿಟ್ರೆ ನನಗೇನು ಅವ್ರ ಮನಸ್ಸು ಕರಗ್ತೈತಿ ಅಂತ ಏನು ಅನ್ಸಕತ್ತಿಲ್ಲ. ಆದ್ರೂ ನಾ ಮಾಡದೇ ಇರೋ ತಪ್ಪಿಗೆ ಯಾಕೆ ಶಿಕ್ಷೆ ಅನ್ನೋದು ನನಗೆ ಬೇಜಾರು.
ಒಂದೊಂದ್ಸಲ ಹಂಗವ, ಮಾಡದೇ ಇರೋ ತಪ್ಪಿಗೂ ಶಿಕ್ಷೆ ಅನ್ಭವಿಸ್ಬೇಕಾಗ್ತೈತಿ. ಹಂಗಂತ ಹೇಳಿ ನಮ್ಮ ಅತ್ತೆರ ನಿನ್ ಮೇಲೆ ಬಾಳ ದಿವಸ ಸಿಟ್ ಮಾಡ್ಕೊಂಡಿರೋಂಗಿಲ್ಲ. ಅವ್ರಿಗೆ ಚಂದಾಗಿ ಪ್ರೀತಿಯಿಂದ ನೀವು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹ್ಞೂ ಹ್ಞೂ ಅಂತೀರ, ಅವ್ರ ಅಭಿಪ್ರಾಯ ನಿನ್ ಮೇಲೆ ಇರೋದು ಅವರ ತಾನಾಗಿ ಬದಲಾಯಿಸ್ಕೊಂತಾರ.
ನಿಜ ರೀ?
ನಿಜಾನವ. ಸೌಮ್ಯ ನಡಿವ, ಚಾ ಕುದ್ರ ಜಲ್ದಿ ಸೋಸಿ ಕೊಡು, ಹೋಗಿ ಚಾ ಕೊಟ್ಟು ಬಂದ್ಬಿಡೋಣ ಅಂತ. ಆಮೇಲೆ ಇಷ್ಟು ಸೇರಿ ಚಾ ಕುಡಿಯಾಕ ಬರ್ತೈತಿ.
ಆಯ್ತ್ರಿ ಅತ್ತೆ. ಏನ್ರೇ ಇಬ್ಬಿಬ್ರದ್ದಿರಿ ಅಡ್ಗಿ ಮನೆಗ, ಯಾರಿಗೂ ನನ್ನ ನೆನಪಾಗೇ ಇಲ್ಲನ?
ಅತ್ತಿರಿ ಬರ್ರಿ, ಅದು ಚಾ ಕಿಟ್ಟಿದ್ವಿ.
ನೋಡ್ ನೋಡ್ ಶಾರಿ, ಆ ನೀನು ನಿನ್ನಿ ತನಕ ಮುಂಜಾನೆ 6:30 ಅಂದ್ರೆ ನನ್ನ ಕೈಯಾಗ ಚಾ ಕಪ್ಪರ ಕಾಫಿ ಕಪ್ಪರ ಇರ್ತಿತ್ತು. ಈಗ ಈ ಕುಂಟನ್ ಗಿತ್ತಿ ಬಂದ್ ಕೂಡ್ಲೆ ಈಕಿನ್ ಜೋಡಿ ಸೇರಿ ನೀನು ಇಲ್ಲೇ ಆರಾಮ ಹಟ್ಟಿ ಹೊಡ್ಕೊಂಡ್ ನಿಂತೇನ? ಯಾಕ ಮುಂಜಾನೆ ಕೂಡ್ಲೆ ನಂಗೆ ಚಾ ಬೇಕಂತ ಹೇಳಿ ಗೊತ್ತಿಲ್ಲೇನ? ನೀನೇ ಈ ನಮ್ನಿ ನನ್ನ ಬೇಜಾರಿಂದ ನೋಡ್ಕೊಳಕತ್ತಂದ್ರ ನಾಳೆ ಆಕಿ ಈಗ ಬಂದಾಳ ಸೊಸಿ, ಅಕ್ಕಿ ನನ್ನ ನಿನ್ನ ಹೆಂಗ್ ನೋಡ್ಕೋಬೇಡ? ಇಷ್ಟು ದಿವಸ ಒಳ್ಳೆ ಬಂಗಾರದ ಸೊಸಿ ಇದ್ದಂಗಿದ್ದಿ, ಇವತ್ತಾಕ ನಿನಗೊಬ್ಬಾಕಿ ಸೊಸಿ ಬಂತಂದ್ ಕೂಡ್ಲೆ ಅತ್ತಿನ ಮರ್ತ ಬಿಡೋದಾ?
ಅಯ್ಯೋ ಅತ್ತಿರಿ, ಅದು ಹಂಗಲ್ರಿ, ನಾನು ಚಾ ತಗೊಂಡ ಬರಾತಿದ್ದೆ. ಅಕ್ಕಿ ಅಂದ್ರ ಸೌಮ್ಯ ಚಾ ಸೋಸಾಕತ್ತಿದ್ಲ, ತಗೊಂಡ್ ಬರಾತಿದ್ದೆ.
ಓ, ನಿನ್ ಸೊಸಿ ಇವತ್ತು ಲೇಟ್ ಆಗ್ಯದ್ಲನ?
ಅದು ಹಂಗಲ್ರಿ ಅತ್ತಿ, ನಾನು ಬರ್ಬೇಕಾದ್ರೆ ನೀವು ಇನ್ನೂ ಮಕ್ಕೊಂಡಿದ್ರಿ.
ಅಲ್ಲ, ನಾನು ಎದ್ರು ಬೆಳಗ್ಗೆ ತಂಡಿ ಸಲುವಾಗಿ ಬಾಗಿಲು ಮುಂದೆ ದುಡಿರ್ತೇನಿಲ್ಲನ? ಮಕ್ಕೊಂಡೇನಂತಂದೇಳಿ ಹೆಂಗಂತಿದಿ? ನಾನು ಬೆಳಗ್ಗೆ 5:30 ಅಂದ್ರೆ ಎದ್ದ ಬಿಡ್ತೇನೆ, ಯಾಕ ನಿನಗೆ ಗೊತ್ತಿಲ್ಲನ?
ಗೊತ್ತ್ರಿ ಅತ್ತಿ, ಪಾಪ ಸೌಮ್ಯಾಗಷ್ಟು ಗೊತ್ತಾಗಿಲ್ಲ. ಅಂದ್ರ ನಿನ್ನೆ ಎಲ್ಲಾ ಕೆಲಸ ಮುಗಿಸಿ ಮಕ್ಕೊಳತನ ಬಾಳ ಹೊತ್ತಾತ. ನಾನು ಇವತ್ತು ಬೆಳಗ್ಗೆ ಸ್ವಲ್ಪ ಎದ್ದೇಳೋದು ಲೇಟ್ ಆಗ್ಬಿಡ್ತ. ಅಕ್ಕಿ ಜಲ್ದಿನೇ ಎದ್ದು ಬಂದಾಳ್ರಿ. ಆದ್ರ ನಿಮ್ಗ ಜಲ್ದಿ ಚಾ ಕೊಡ್ಬೇಕನ್ನೋದು ಗೊತ್ತಿರ್ಲಿಲ್ಲಲ್ಲ.
ಅಲ್ಲ, ಒಂದ್ ಮನಿಗ ಮದುವೆಯಾಗಿ ಹೋಗಿ ಬಂದಿರ್ತಾರ, ಹೆಂಗ ಏನಂತ ಹೇಳಿ ತಿಳ್ಕೊಳಕ್ ಬರಂಗಿಲ್ಲ. ಹಂಗ ಸುಮ್ಮನೆ ಮದ್ವೆ ಮಾಡ್ಕೊಂಡ್ ಬಂದ್ಬಿಡೋದಲ್ಲ. ಆ ಮನ್ಯಾಗಿನ ಮಂದಿನ ಹೆಂಗ್ ವಿಚಾರಿಸ್ಕೋಬೇಕು, ಯಾರ್ಯಾರಿಗ ಹೊತ್ತು ಹೊತ್ತಿಗೆ ಏನ್ ಕೊಡ್ಬೇಕು, ಏನ್ ಕೊಡಬಾರ್ದು, ಏನ್ ಬೇಕು ಏನ್ ಬೇಡ ಎಲ್ಲಾ ತಿಳ್ಕೊಬೇಕು.
ಹ್ಞೂನ್ರಿ ಅತ್ತಿ, ಅದನ್ನ ನಾನು ಹೇಳ್ಕೊಡಾತಿದ್ದೆ ರೀ. ಪಾಪ ನಿನ್ನೆ ಇನ್ನು ಬಂದಾಳಲ್ಲ ರೀ, ಇವತ್ತ ಇನ್ನೂ ಹೊಸದಾಗಿ ಏನು ಗೊತ್ತಿರಂಗಿಲ್ಲಲ್ಲ, ನಾನು ತಿಳಿಸಿ ಹೇಳ್ಕೊಡಾತಿದ್ದೆ ರೀ. ನಾಳೆಯಿಂದ ಅಂದ್ರ
ಅಜ್ಜಿ, ನಾಳೆ ಬೆಳಗಿಂದ ಅಂದ್ರೆ ನಿಮ್ಗ 6:30 ಅಂದ್ರೆ ನಾನು ಚಾ ತಂದು ಕೊಟ್ಬಿಡ್ತೇನ್ರಿ. ನೋಡ್ತೀನಿ, ಯಾಕೋ ಬಾಳ ಮಾಡಕತ್ತಿದಿ, ನೋಡೋಣ ನೋಡೋಣ. ಬಂದಿಷ್ಟೊತ್ತಾತ, ಆ ಚಾ ಸೋಸ್ ಕೊಡ್ಬೇಕನ್ನೋದು ತಲ್ಯಾಗ ಬಂದಿಲ್ಲ ನೋಡಿ ನಿನಗ. ಆ ಇಲ್ಲೇ ನಿಂತ ಮಾತು ಹೇಳಾತಿದಿ ಅಂದಂಗ ನಾಷ್ಟಕ್ಕೆ ಏನ್ ಮಾಡಾತಿರಿ? ಅದು ರೀ ಅಜ್ಜಿ, ಉಪ್ಪಿಟ್ಟು.
ಏನ್ ಏನ್ ಮಾಡೋಣ್ರಿ ಅತ್ತಿ?
ನೋಡ, ನನ್ ಸೊಸಿಗಿರೋ ಬುದ್ಧಿ ನಿನಗಿಲ್ಲ. ಏನ್ ಮಾಡ್ಬೇಕಂತಂದ್ ಹೇಳಿ ಇನ್ನೂ ನನಗ ಕೇಳಿನ ಮಾಡ್ಕೊಡ್ತಾಳ. ನೀನು ನಿಂದ ಉಪ್ಪಿಟ್ಟು ಮಾಡ್ಬೇಕಂತಂದ್ ಹೇಳಿ ನಿಂದ ಡಿಸಿಷನ್ ತಗೊಂಡ್ಬಿಟ್ಟಿ. ಅದು ಅಜ್ಜಿ ಹಂಗಲ್ಲ ರೀ. ಹಂಗೂ ಇಲ್ಲ ಹಿಂಗೂ ಇಲ್ಲ, ನನಗೀಗ ದೋಸೆ ಬೇಕು ನೋಡು. ದೋಸೆ ರೀ? ಹಾ ರೀ, ಹಾ ರೀ ಅಜ್ಜಿ, ಮಾಡ್ಕೊಡ್ತೇನೆ ರೀ. ಅಜ್ಜಿ ಚಾ ತಗೋರಿ. ಅಲ್ಲೇ ನನ್ ಕಾಣಿಗೆ ತಂದ್ಕೊಡು, ಇಲ್ಲಿಂದ ಹಿಡ್ಕೊಂಡು ಹೋಗಕ ರಾಕೇತನ ನನಗ. ಆದ್ರೂ ಶಾರದಾ, ನಿನ್ ಸೊಸಿ ಏನ ಕೆಲಸದಾಗ ಚಕಾಚಕ್ ಇಲ್ವಾ? ಮತ್ತು ಎಲ್ಲ ನಿನಗ ಮಾಡೋದು ಹತ್ತತೈತೆ ನಾ ಯಾರಿಗ್ ಗೊತ್ತು.
ಏನಿಲ್ಲ ತಗೋರಿ ಅತ್ತಿ, ಪಾಪ ಆಕಿ ನಿನ್ನೆ ಬಂದಾಳಲ್ಲ, ಎಲ್ಲ ಕಲ್ಕೊಂತಾಳ. ಕಲ್ಕೊಳ್ತಾಳ ಅನ್ನೋದ್ಕಿಂತ ಎಲ್ಲ ಬರ್ತೈತ್ರಿ, ಆಕಿ ಮಾಡಿ ರೂಢಿ ಐತಿ.
ಏನ ಏನವ, ಮೊದ್ಲ ಈ ಹುಡುಗಿ ಬ್ಯಾಡ ಅಂತ ಹೇಳಾಕತ್ತಿದ್ದೆ ನಾನು. ಆ ಕಾವ್ಯನ್ ಮದುವೆ ಮಾಡ್ಕೊಂಡ್ ಬರ್ಬಿಟ್ಟು ಇದು ಎಂತದನ್ನ ಕರ್ಕೊಂಡ್ ಬಂದಿರ ಯವ್ವ? ಅಲ್ಲ, ನಿಮ್ಗ್ರ ಬುದ್ಧಿ ಬೇಡ, ಅದಕ್ಕ ನಾನು ಬಿಟ್ಟು ಹೋಗಿರೋದಲ್ಲ. ಎಲ್ಲೇ ಮತ್ತೆ ಅಲ್ಲೇ ಮದ್ವೆ ಮುಂಚೆನ ಈ ಹುಡುಗಿ ಜೊತೆ ಫಿಕ್ಸ್ ಆಗಿತ್ತೆ ನಾ ಯಾರಿಗ್ ಗೊತ್ತ? ಎಲ್ಲೇ ನಾ ಬಂದ್ರೆ ಮದ್ವೆ ಕೆಡಿಸ್ತೇನೆ ಅಂತ ಹೇಳಿ ನಿನ್ ಗಂಡನ ಗೆಳೆಯನ್ ಮನ್ಯಾಗ ಬಿಟ್ಟು ಬಂದಿದ್ರನ?
ಅತ್ತಿ ಅದು ಹಂಗಲ್ಲ ರೀ, ಅಂದ್ರ ನೀವು ಸ್ವಲ್ಪ ಕಾಲ್ ನೋವು ಅದು ಇದು ಸಮಸ್ಯೆ ಇತ್ತಲ್ಲ, ಜರ್ನಿ ಮಾಡೋದು ಬೇಡ ಅಂತ ಡಾಕ್ಟರ್ ಹೇಳಿದ್ರಂತ್ರಿ.
ನನ್ ಮೊಮ್ಮಗನು ಡಾಕ್ಟ್ರ, ಅವನೇನೋ ನಡೀತತಿ ಅಂದಿದ್ದ, ನೀವ ಬಿಟ್ಟು ಹೋಗಿರಿ.
ಇಲ್ರಿ, ನಿಮ್ಮ ಅಮ್ಮಗನು ಅದ ಬೇಡ ಅಂತಾನ ಅಂದಿದ್ದಾರಿ.
ನನಗೆಲ್ಲ ಗೊತ್ತೈತ್ ತಗೊಳ, ಇದೆಲ್ಲ ನಿಮ್ದು ಪ್ಲಾನ್ ಐತಿ. ಈಕಿನ ಮದ್ವೆ ಮಾಡ್ಕೊಂಡ್ ಬರ್ಬೇಕಂತಂದ್ ಹೇಳಿನ ನನ್ನನ್ನ ಬಿಟ್ಟು ಹೋಗಿರ್ತಗೋ, ಇಲ್ಲಾಂದ್ರ ನನ್ನನ್ನ ಯಾಕೆ ಬಿಟ್ಟು ಹೋಗಿದ್ರಿ? ನನ್ಗ ನನ್ನ ಮೊಮ್ಮಗನ್ ಮದ್ವೆ ನೋಡ್ಬೇಕಂತ ಹೇಳಿ ಆಸೆ ಇರ್ಲಿಲ್ಲನ?
ಅತ್ತಿ ಅದು ಹಂಗಲ್ರಿ, ಅಲ್ಲೇ ಸ್ವಲ್ಪ ಅದು ಇದು ಅಂತಂದ್ ಹೇಳಿ ಕಷ್ಟ ಇತ್ತರಿ. ಅಂದ್ರ ನೀವು ಕರ್ಕೊಂಡು ಹೋಗೋದು ಬೇಡ ನಿಮ್ಮನ್ನ ಅಂತಂದ್ ಹೇಳಿ ನಿಮ್ಗೆ ಟ್ರೀಟ್ ಮಾಡೋ ಡಾಕ್ಟರ್ ಹೇಳಿದ್ದಕ್ಕ ಇವ್ರ ಬೇಡ ಅಂತಂದ್ರಿ.
ನನಗೆಲ್ಲ ಈಗ ಗೊತ್ತಾಕತ್ತೆ ತಗೋ, ಬೇಕು ಅಂತನ ಬಿಟ್ಟು ಹೋಗಿರಿ. ಅಜ್ಜಿ ಚಾ ತಗೋರಿ. ನೋಡು, ಈಗೀಗ ಸ್ವಲ್ಪ ಪುರ್ಸೊತ್ತನ್ನೋದೇ ಇಲ್ಲ, ಮಾತಾಡಕತ್ತೀವಿ ನಡಕ್ ಬಾಯಿ ಹಾಕ್ಬಾರ್ದು ಅನ್ನೋದು ಗೊತ್ತಿಲ್ಲ, ನಡಕ ಬಾಯಿ ಹಾಕಿ ಚಾ ತಗೋರಿ ಅಂತ.
ಸೌಮ್ಯ, ಚಾ ತಂಬಾಯಿ.
ಹಾ ತಗೋರಿ ಅತ್ತಿ.
ಅತ್ತಿರಿ ತಗೋರಿ.
ತಂಬಾಯಿ ಅದಕ್ಕ ಅನ್ನೋದು ನನ್ನ ಸೊಸಿ ನನಗ್ ಕಾಳಜಿ ಮಾಡ್ದಷ್ಟು ಬೇರೆ ಯಾರಿಗೂ ಮಾಡಂಗಿಲ್ಲ. ಹಾ ನೋಡಕ್ ಈಗ ಹೆಂಗ್ ಗೊತ್ತಾತ. ನಾಳೆಯಿಂದ ಆಯ್ತಲ್ಲ, ಜಲ್ದಿ ಚಾ ಕೊಟ್ಟಿಲ್ಲ ಅಂದ್ರ ಆಮೇಲೆ ನೀ ಮಾಡ್ಕೊಡು ಚಾನು ಬೇಡ ಕಾಪಿನೂ ಬೇಡ ನನಗೆ. ನಾಷ್ಟನಾರ ಜಲ್ದಿ ಮಾಡ್ಕೊಡ್ರಿ.
ಸರಿ ರತಿ, ಇನ್ನೊಂದು ಅರ್ಧ ತಾಸ್ನಾಗ ಅಂದ್ರೆ ನಾಷ್ಟ ಮಾಡಿ ಕೊಟ್ಬಿಡ್ತೈತ್ರಿ, ನೀವು ಅಲ್ಲಿ ತನಕ ಚಾ ಕುಡಿತೀರಿ.
ಅಜ್ಜಿ ಗುಳಿಗೆ ತಗೊಂಡ್ರಿ? ನನ್ ಗುಳಿಗೆ ಬಗ್ಗೆ ನನಗೆ ಗೊತ್ತೈತೆ ತಗೊಳ್ವಾ, ನೀ ಏನ್ ಹೇಳಕ್ ಬರ್ತಿದಿ? ಹಾ ನಾ ತಗೊಂಡ ಬಂದೇನಿ, ಯಾಕ ನಾ ಮರ್ತ ಶೆಟ್ಟದ್ ಹೋಗ್ಲಿ ಅಂತಂದ್ ಹೇಳಿ ಅನ್ಕೊಳಕತ್ತೇನ? ಅಯ್ಯೋ ಬಿಡ್ತು ಅನ್ರಿ ಅಜ್ಜಿ, ಹಂಗೇನಿಲ್ರಿ, ಅಂದ್ರ ಒಂದೊಂದ್ಸಲ ಮರಿತಿರ್ತಾರಲ್ರಿ, ಅದಕ್ಕ ನೆನಪು ಮಾಡ್ದೆ ರೀ. ಓ ನನಗೇನ್ ಮರ್ವಿನ ಕಾಯಿಲೆ ಐತಂತ ತಿಳ್ಕೊಂಡಿದ್ದಿ? ಇಲ್ವಾ ಇಲ್ಲ, ನಾನು ಆರಾಮಾಗಿ ಗಟ್ಟು ಮುಟ್ಟಾಗದೇನಿ, ನನಗೆ ಯಾವ ಕಾಯಿಲೆನೂ ಇಲ್ಲ. ಅದ ಒಂದಿಟ್ಟು BP ಬಂತಂತಂದ್ ಹೇಳಿ ಗುಳಿಗೆ ತಗೊಳತೇನಿ ಅಷ್ಟ, ಮತ್ತಿನ್ನೇನಿಲ್ಲ.
ಆಯ್ತು ರತಿ, ನೀವು ಹೋಗಿರಿ, ನಾನು ನಾಷ್ಟ ಮಾಡ್ಕೊಂಡ್ ಬಂದು ತಂದ್ಕೊಡ್ತೇನೆ ತೋರಿ.
ನೀ ಮಾಡಕ್ ಹೋಗ್ಬೇಡ, ನಿನ್ ಸೊಸಿ ಕೈಗೆ ಮಾಡಿಸ್ಕೊಡು. ಅಡ್ಗೆ ಮಾಡಕ್ ಬರ್ತೈತಿಲ್ಲ ಮತ್ತಕ್ಕೀಗ? ಬರ್ತೈತ್ರಿ ಅಜ್ಜಿ, ಅದನ್ನೂ ಚಂದಾಗಿ ಹೇಳಕ್ ಬರಂಗಿಲ್ಲ, ಎಲ್ಲೋ ನನಗೆ ಡೌಟ್. ಶಾರದಾ ಒಂದ್ ಕೆಲಸ ಮಾಡು, ನೀನು ಚಾ ಕುಡಿ, ಚಾ ಕುಡ್ದು ನನ್ನ ರೂಮ್ನಾಗ ಬಂದು ಕುಂದ್ರು, ಆಕಿನ ನಾಷ್ಟ ಮಾಡಿ ತಂದ್ಕೊಡ್ಲಿ, ಅವಾಗ ಒಪ್ಪತ್ತೇನೆ ನಾನು. ಇಲ್ಲಾಂದ್ರೆ ಯಾಕೋ ನನಗೆ ಈಕಿನ ಮೇಲೆ ಅನುಮಾನ ಐತ್ ನೋಡು.
ಆಗ್ಲಿ ರತಿ, ನಾನು ಅಲ್ಲೇ ಬರ್ತೇನೆ ರೀ, ನೀವು ಹೋಗಿರಿ, ನಾನು ಬಡ ಬಡ ಚಾ ಕುಡ್ದಕ್ಕಿನ ಬಂದ ಬಿಡ್ತೇನಂತ. ಅಂದ್ರೆ ನಾನು ಜಳಕ ಪೂಜೆ ಮಾಡ್ತೇನೆ, ಆಕೆ ಅಲ್ಲಿವರೆಗೂ ನಾಷ್ಟ ತಯಾರು ಮಾಡ್ಕೊಡ್ತಾ.
ಹಂಗ ಮಾಡು, ಜಲ್ದಿ ಆಗ್ಬೇಕೆಲ್ಲ. ಆತ್ರಿ ಅಜ್ಜಿ.
ಹಬ್ಬ ಸೌಮ್ಯ, ಏನೇ ನಮ್ಮ ಅತ್ತೆರು ಯಾವಾಗ್ಲೂ ಹಿಂಗ ಅಂತ ತಿಳ್ಕೊಂಡು ಬೇಜಾರ್ ಮಾಡ್ಕೊಂಡೇನ?
ಅದು ಇವ್ರು ಮುಂಚಿಂದನೂ ಹಿಂಗ ಏನ್ರಿ ಅತ್ತೆ?
ಇಲ್ಲಿಲ್ಲ, ಅವರು ಬಹಳ ಒಳ್ಳೆಯವರು. ಈಗ ನೀ ಬಂದಿಲ್ಲ, ನಿನ್ ಮೇಲೆ ಸ್ವಲ್ಪ ಸಿಟ್ಟೈತಲ್ಲ, ಹಂಗಾಗಿ ಹಂಗ ಮಾಡಕತ್ತಾರ. ಸಿಟ್ಟು ಬಂದಾಗ ಅಷ್ಟ ಅಷ್ಟ್ ಮಾಡ್ತಾರ, ಅದ್ರ ದಿನ ಬಾಳ ಚಲೋ ಇರ್ತಾರ. ಈಗ ನೀನು ಬೇಜಾರ್ ಮಾಡ್ಕೋಬೇಡ. ಅವ್ರಗ ದ್ವಾಸಿ ಬೇಕಂತ ಕೂಡ್ಲೆ ಹೂನ ಅಂದ್ಬಿಟ್ಟಲ್ಲ.
ಅದು ಅತ್ತೆ, ನಾನು ಇನ್ನು ಮತ್ತೆ ಇವತ್ತು ದೋಸೆ ಮಾಡೋಕ್ಕಾಗಿಲ್ರಿ, ಹಿಟ್ಟು ರುಬ್ಬಕ್ಕಾಗಿಲ್ಲ ಹಂಗಿಂಗ ಅಂತಂದು ಹೇಳಿ, ಅಂದ್ರ ಅದಕ್ಕೂ ಮತ್ತೆ ಸುಮ್ಮನೆ ಬೈತಾರಂತಂದು ಹೇಳಿ ಮಾಡ್ಕೊಡ್ತೇನಂತಂದೆ ರೀ.
ಅಲ್ಲ, ಈಗ ನಿಂತ ಕಾಲ್ ಮೇಲೆ ಹೆಂಗ್ ದೋಸೆ ಮಾಡ್ಕೊಡ್ತಿದಿ?
ಅದು ಅಕ್ಕಿ ಹಿಟ್ಟೈತೇನ್ರಿ ಅತ್ತಿ?
ಆಯ್ತಲ್ಲ.
ಅಂದ್ರ ಮನ್ಯಾಗ ತೊಳೆದು ಆರ್ ಹಾಕಿ ಗಿರಣಿಗೆ ಹಾಕಿಸ್ ಬಂದಿದ್ದ ಅಕ್ಕಿ ಹಿಟ್ರಿ.
ಹ್ಞೂ, ನಾನೆಲ್ಲ ಮನ್ಯಾಗ ಹಾಕ್ಸಿರ್ತೇನೆ, ಯಾವ್ದೋ ಅಂಗಡಿಯಿಂದ ತಂದಿದ್ದಲ್ಲ. ಅಕ್ಕಿ ಹಿಟ್ಟಾತು, ಜ್ವಾಳದ ಹಿಟ್ಟಾತು, ಗೋಧಿ ಹಿಟ್ಟಾತು, ಎಲ್ಲಾನು ಮನ್ಯಾಗ ಹಾಕ್ಸಿಟ್ಟಿದ್ದು.
ಹಂಗ ರಾತಲ್ಲ ಬಿಡ್ರಿ, ಎಲ್ಲ ಹಿಟ್ಟು ಒಂದಿಷ್ಟು ಇಷ್ಟು ಕೊಡ್ರಿ, ಎಲ್ಲ ಕಲಸಿ ಅದನ್ನ ದೋಸೆ ಥರ ಹಾಕೊಟ್ರೆ ಸೇಮ್ ಹಂಗ ಆಗ್ತಾವ್ರಿ. ಮತ್ತೆ ಚಟ್ನಿ ಮಾಡಿಬಿಟ್ಟೆ ಅಂತಂದ್ರೆ ನಡೀತೈತ್ರಿ, ಆಲೂಗಡ್ಡಿ ಪಲ್ಯ ಚಟ್ನಿ ದೋಸೆ ತಿಂತಾರ.
ಸರಿ ಹಂಗಂದ್ರೆ ನೀನು ಜಲ್ದಿ ಮಾಡ್ಕೊಂಡ್ ಬಂದ್ ಕೊಡು, ನಾನು ಜಳಕ ಪೂಜೆ ಮಾಡ್ತೇನಂತ. ಹಾ, ಜಲ್ದಿ ಆಗ್ಬೇಕು.
ಆಯ್ತ್ರಿ ಅತ್ತೆ. ಬೇಗ ಬೇಗ ಎಲ್ಲಾರ್ಗೂ ಚಾ ತೊಗೊಂಡು ಕೊಟ್ರಾತ. ಮಾವಾರ್ಗೂ ಚಾ ಕೊಟ್ಟು ಬಂದಾತ. ಇನ್ನು ಇವ್ರು ಎಲ್ಲ ಥರ ಕಾಣವಲ್ರಲ್ಲ, ಇಲ್ಲೇ ಟೇಬಲ್ ಮೇಲೆ ಇಟ್ಟು ಹೋದ್ರ ಕುಡಿತಾರ, ಅವ್ರಿಗೆ ಗೊತ್ತಾಗಬೇಕಲ್ಲ. ಓ ಮೇ ಬಿ ವಾಶ್ರೂಮ್ನಾಗ ಇರ್ಬೇಕು, ಅವ್ರು ಬರೋದ್ರ ತಣ್ಣಗಾಗ್ಬಿಟ್ರ ತಡಿ ಬಿಸಿ ಮಾಡ್ಕೊಂಡ್ ಬಂದ್ರಾತ.
ಸೌಮ್ಯ?
ರೀ ಅದು ಚಾ ತಗೋ, ಚಾ ಮಾಡ್ಕೊಂಬಂದಿದ್ದೆ ರೀ.
ಹೌದಾ, ತೊಂಬ ಇಲ್ಲಿ.
ಹ್ಞೂ ತಗೋರಿ.
ಅಲ್ಲ ಸೌಮ್ಯ, ನನ್ನ ಜೊತೆ ಮಾತಾಡಕ್ಕೆ ಅಷ್ಟ್ಯಾಕೆ ಹೆದರಾಗ್ತಿದ್ದಿ?
ಅದು ಹಂಗಲ್ಲ ರೀ.
ಒಂದು ನಿಮಿಷ ಬಾಯಲ್ಲಿ ಕುಂದ್ರು.
ನಾನು ಆಮೇಲೆ ಬರ್ತೇನೆ ರೀ, ಅಂದ್ರೆ ನಾಷ್ಟ ಅದು ಮಾಡ್ಬೇಕಿತ್ತು, ಅಜ್ಜಿಗ ಜಲ್ದಿನ ಬೇಕನ್ನಕತ್ತಿದ್ರು, ಹಾಗಾಗಿ ನಾ ಆಮೇಲೆ ಬರ್ತೇನೆ ರೀ ಮಾತಾಡಕ್ಕೆ.
ಸೌಮ್ಯ, ಬಾಯಲ್ಲಿ ಒಂದು ನಿಮಿಷ.
ಏನ್ರಿ?
ಅಲ್ಲ, ನಾ ಹತ್ರ ಬಂದಂಗೆ ಯಾಕಷ್ಟು ದೂರ ಹೊಂಟಿದಿ?
ಅದು ಏನಿಲ್ಲ, ಹಂಗೇನಿಲ್ಲ.
ಸೌಮ್ಯ, ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಲ್ಲ.
ಹಾಂ ಮಾತಾಡ್ರಿ, ಯಾರು ಬೇಡ ಅಂದ್ರೆ?
ಅಲ್ಲ, ನಿಂಗೆ ಹೆದ್ರ್ಕೊಂಡು ಹೆದ್ರ್ಕೊಂಡು ನನ್ನಿಂದ ದೂರ ಹೊಂಟ್ರೆ ನಾ ಯಾವಾಗ ಮಾತಾಡ್ಲಿ ನಿನ್ನ ಹತ್ರ? ಮದ್ವಿಗಿಂತ ಮುಂಚೆನ ಅಲ್ಲೇ ಎಲ್ಲರ ಟೈಮ್ ಸಿಕ್ಕರೆ ಮಾತಾಡ್ಬೇಕಂತ ಅನ್ಕೊಳತ್ತಿದ್ದೆ, ಆದ್ರೆ ನಿನ್ನ ಜೊತೆ ಮಾತಾಡಕ್ಕೆ ಒಟ್ಟ ಗಳಿಗಿನ ಕೂಡ ಬರ್ಲಿಲ್ಲ. ಈಗ ಮಾತಾಡ್ಬೇಕಂತಂದ್ರೆ ಹೆದ್ರಿ ಹೆದ್ರಿ ಹಿಂದೆ ಹೊಂಟಿವ, ಏನು ಮಾಡ್ಲಿ ನಾನು?
ಅದು ಏನು ಮಾತಾಡ್ಬೇಕು ಅನ್ಕೊಂಡಿರಿ, ಮಾತಾಡ್ರಿ.
ಮತ್ತೇನೋ ಅಜ್ಜಿಗೆ ನಾಷ್ಟಕ್ಕೆ ಲೇಟ್ ಆಕೈತಿ, ಹಂಗಾಕೈತಿ ಹಿಂಗಾಕೈತಿ ಅನ್ನಕತ್ತಿದ್ದಿ.
ಹೌದು, ಅವರು ಜಲ್ದಿನ ಬೇಕಂದಿದ್ರು.
ಇರ್ಲಿ, ಬಾಯ್ಲ್ ಕುಂದ್ರ ಬಾಯ್ಲ್ ಸ್ವಲ್ಪ, ಇದು ಇಂಪಾರ್ಟೆಂಟ್. ನಮ್ಮಿಬ್ರು ಲೈಫ್ ಮುಂದೆ ಚೆನ್ನಾಗಿರ್ಬೇಕಂತ ಅಂದ್ರೆ ನಾವಿಬ್ರು ಈಗ ಮಾತಾಡೋದು ಅವಶ್ಯಕವಾಗೈತಿ. ಅಜ್ಜಿ ಹಂಗ ಸ್ವಲ್ಪ ಒಂದ್ 4 ದಿವಸ ಬೈದಂಗ್ ಮಾಡ್ತಾರ, ಆಮೇಲೆ ಮತ್ತೆ ಚಂದಾಗಿ ಪ್ರೀತಿ ಮಾಡ್ತಾರ. ಅವ್ರ ಬಗ್ಗೆ ನನಗೆ ಗೊತ್ತೈತಿ, ಅವ್ರೇನೋ ಹಿಂಗ ನಿನ್ ಮೇಲೆ ಸಿಟ್ಟು ಮಾಡ್ಕೊಳಂಗಿಲ್ಲ. ಅವ್ರಿಗೆ ಒಂದ್ ಸ್ವಲ್ಪ ನಿನ್ ಕಂಡ್ರೆ ಇಷ್ಟ ಇರ್ಲಿಲ್ಲಲ್ಲ, ಹಂಗಾಗಿ ಹಂಗ ಮಾಡಕತ್ತಾರ ಅವ್ರು. ಮತ್ತೆ ನೀ ಹೆಂಗ್ ನಡ್ಕೊಂತಿ ನೋಡು, ಅದ್ರ ಮೇಲೆ ಅವ್ರು ನಿನ್ ಜೊತೆಗೆ ಚಂದ ಮಾತಾಡಿಸ್ತಾರ.
ಆಯ್ತು ರೀ, ಅತ್ತೆನೂ ಎಲ್ಲ ಹೇಳ್ಕೊಟ್ಟಾರ, ಅದ್ರ ಹಂಗೆ ಮಾಡಂತಂದು ಹೇಳ್ಯಾರ. ನಾನು ಹಂಗೆ ಮಾಡಾತೇನ್ರಿ. ಒಂದು ಸ್ವಲ್ಪ ಬೈಸ್ಕೋಬೋದು, ಆದ್ರೆ ಮಾತ್ರ ಆಮೇಲೆ ಅವ್ರು ನನ್ನ ಒಪ್ಕೊಂತಾರಂತಾನ ಅನ್ಸಾಕತೈತ್ರಿ.
ಹೌದಲ್ಲ, ಮತ್ತೆ ಯಾಕೆ ಚಿಂತಿ ಬಾಯ್ಲ್?
ಅದು ನೀವು ಮೊದಲು ಚಹಾ ಕುಡೀರಿ, ತಣ್ಣಗಾಗ್ತೈತಿ.
ಅಯ್ಯೋ ಇರ್ಲಿ ಬಾರೋ ಮರೈತಿ, ಕುಂದ್ರ ಬಾಯ್ಲ, ಸ್ವಲ್ಪ ಮಾತಾಡ್ಬೇಕು ನಿನ್ನ ಹತ್ರ. ನನ್ಗ ಬೆಳಗ್ಗೆ ಎದ್ದು ಕೂಡ್ಲೇನ ಚಾ ಕುಡ್ದು ರೂಢಿ ಇಲ್ಲ, ಆಯ್ತಾ? ಒಂದೇದ್ದು.
ಓ ಹೌದಾ, ಸಾರಿ ರೀ, ನನಗೆ ಗೊತ್ತಿರಲಿಲ್ಲ. ನೀವು ಬೆಳಗ್ಗೆ ಎದ್ದ ಕೂಡಲೇ ಚಹಾ ಇಲ್ಲ ಕಾಫಿ ಕುಡಿತೀರನ ಅಂತ ತೊಗೊಂಬಂದೆ.
ನೋಡು, ನನಗೆ ಬೆಳಗ್ಗೆ ಎದ್ದು ಕೂಡ್ಲ ಬಿಸಿ ನೀರು ಬೇಕು, ನಾನು ಚಾ ರೂಢಿ ಇಟ್ಟಿಲ್ಲ. ನಾಷ್ಟ ಆದ್ಮೇಲೆ ಚಾ ಇಲ್ಲ ಅಂದ್ರೆ ಕಾಫಿ, ಅದು ಕುಡಿದ್ರೆ ಕುಡ್ದೆ, ಇಲ್ಲ ಅಂದ್ರೆ ಇಲ್ಲ.
ಸರಿ ಆಯ್ತು.
ಈಗ ಇದು ನೀನ ಕುಡಿ.
ನಾ ಕುಡಿದು ಬಂದಿದ್ದೆ.
ಸುಳ್ಳು ಯಾಕೆ ಹೇಳ್ತಿದ್ದಿ? ನನಗೆ ಇನ್ನೂ ಕೊಟ್ಟಿಲ್ಲ, ಈಗ ಬಂದಿದ್ದಿ ಕೊಡಾಕ, ನೀ ಕುಡ್ದಿ ಅಂತ ಸುಳ್ಳು ಹೇಳ್ತೀನ? ತಗೋ ಕುಡಿ.
ಅದು ಬೇಡ.
ತಗೋ ಸೌಮ್ಯ, ಯಾಕೆ ಸುಮ್ಮನೆ ನನ್ನ ಹತ್ರ ಇಲ್ಲ ಹಂಗ ಹಿಂಗ ಅಂತಂದು ಹೇಳಿ ಮಾತಾಡ್ತಿದ್ದೀನಿ? ತಗೋ ಕುಡಿ ಫಸ್ಟ್.
ಹ್ಞೂ ಸರಿ.
ಖಾಲಿ ಆಯ್ತಾ?
ಹ್ಞೂ ಕುಡ್ದಾಯ್ತು.
ಸರಿ, ಅದನ್ನ ಅಲ್ಲಿಡು, ಬಾಯ್ಲ್ ಕುಂದ್ರು ಬಾಯ್ಲ್.
ಹಾಂ ಹೇಳ್ರಿ.
ಅಲ್ಲಿ ಯಾಕೆ ನಿಂತಿ? ಬಾಯ್ಲಿ ಕುಂದುರು.
ಪರವಾಗಿಲ್ಲ ಹೇಳ್ರಿ.
ಈಗ ನೀ ಇಲ್ಲಿ ಬಂದು ಕುಂದಿರ್ತೀಯ, ನಾ ಅಲ್ಲೇ ನಿಂತ್ಕೊಂಡು ಮಾತಾಡ್ಲು?
ಬೇಡ ಬೇಡ, ಬರ್ತೇನೆ.
ಸೌಮ್ಯ, ನಾ ಒಂದು ಮಾತು ಕೇಳಿ.
ಹಾಂ ಕೇಳ್ರಿ.
ನೀನು ಕರೆನ ನನ್ನ ಮದುವೆ ಆಗಕ್ಕೆ ನಿನ್ನ ಮನಸ್ಸಿಂದನೇ ಒಪ್ಕೊಂಡಿದ್ದಿ?
ಹಾಂ ಹೌದು.
ಸುಳ್ಳು ಹೇಳ್ಬೇಡ, ಯಾಕಂದ್ರ ನೀ ಈಗ ಹೇಳೋ ಸತ್ಯನ ಮುಂದೆ ನಮ್ಮ ಜೀವನನ ಕೈ ಹಿಡಿತೈತಿ. ನಿನಗೆ ಇಷ್ಟ ಇಲ್ದಂಗ ಯಾರ ಒತ್ತಾಯದ ಮೇರೆಗೆ ನೀ ಮದುವೆ ಆಗಿದ್ದಿ ಅಂತ ಅಂದ್ರೆ ನಿನ್ನ ಜೀವನ ನಿನಗೆ ಆರಿಸ್ಕೊಳಕ ನಾನೊಂದು ಅವಕಾಶ ಕೊಡ್ತೇನೆ.
ಯಾಕ್ರಿ ಹಿಂಗೆಲ್ಲ ಮಾತಾಡತ್ತೀರಿ? ನಿಮಗೆ ನಾ ಇಲ್ಲಿರೋದು ಇಷ್ಟ ಇಲ್ಲ?
ಅದು ಹಂಗಲ್ಲ ಸೌಮ್ಯ, ನೋಡು, ಎಲ್ಲಾರ್ಗೂ ಅವ್ರದ್ದ ಒಂದು ಡಿಸಿಷನ್ ತಗೊಳ್ಳೋ ಅಂತ ಆಸೆ ಇರ್ತೈತಿ. ಆಮೇಲೆ ಇಂಥವ್ರನ್ನ ಮದುವೆ ಆಗ್ಬೇಕು, ಹಿಂಗೆ ಇರಬೇಕು ಹಂಗೆ ಇರ್ಬೇಕು ಅಂತ ಹೇಳಿ ಕನಸು ಕಟ್ಟಿರ್ತಾರೆ. ಎಲ್ಲ ಹೆಣ್ಮಕ್ಳು ಹಂಗೆ ಇರ್ತಾರ. ನೀನು ಅದರಿಂದ ಹೊರತಾಗಿರಲ್ಲ ಅಂತ ಅನ್ಕೊಂಡಿರ್ತೇನೆ. ಆದ್ರೆ ಈಗ ಸಡನ್ ಆಗಿ ಕಾವ್ಯ ಹಂಗೆ ಮಾಡಿದ್ದಕ್ಕೆ ನಿಮ್ಮ ಮನೆಯೊಳಗೆ ನಮ್ಮ ಮನೆಯೊಳಗಡೆ ನಮ್ಮಿಬ್ರದ್ದು ಮದ್ವೆ ಹಿಂಗೆ ಅರೇಂಜ್ ಮಾಡ್ಬಿಟ್ರಲ್ಲ, ಹಂಗಾಗಿ ಮದ್ವೆಗಿಂತ ಮುಂಚೆ ಎಲ್ಲಾರು ನಿನ್ನ ಹತ್ರ ಬಂದು ನನ್ನನ್ನು ಮದ್ವೆ ಆಗಕ್ಕೆ ಇಷ್ಟ ಆಯ್ತೇನ ಅಂತ ಕೇಳಿದಾಗ ಹ್ಞೂ ಅಂದೆ ಅಂತ. ಆದ್ರೆ ನಾನು ಮದ್ವೆ ಆಗಕತ್ತವನು, ನಾನಾ ನಿನ್ನ ಹತ್ರ ಬಂದು ಒಂದ್ಸಲಿನೂ ಕೇಳಲಿಲ್ಲಲ್ಲ, ಅದು ಒಂದ್ ಸ್ವಲ್ಪ ನನಗೆ ಕೊರಗು ಮನಸ್ಸಿನಾಗ ಕಾಡಕತ್ತೈತಿ. ನಿನ್ನನ್ನ ಕೇಳ್ಬೇಕಂತ ಅನ್ಕೊಂಡೆ, ಆದ್ರೆ ಅಮ್ಮ ಪೂಜಾನ್ ಕಡೆ ಕಳ್ಸಿದ್ರಲ್ಲ ನಿನ್ನ, ಹಂಗಾಗಿ ಮಾತಾಡಕ್ ಸಿಗ್ಲಿಲ್ಲ. ಅದ್ರ ಸಲುವಾಗಿನ, ಯಾಕಂತಂದ್ರ ನಿನಗೆ ಇಷ್ಟ ಇಲ್ಲದ ಮುಂದುವರೆಯೋದು ನನಗೆ ಸರಿ ಅನ್ಸೋದಿಲ್ಲ. ಹಾಗಾಗಿ ನಿನಗೆ ಯಾರ ಬಹಳ ಒತ್ತಾಯ ಮಾಡಿ ನನ್ನನ್ನ ಮದ್ವೆ ಆಗುವಂತ ಅಂದ್ರು, ಅಥವಾ ನೀನಾಗಿನ ನಿನ್ ಮನಸ್ಸಿಂದ ಹ್ಞೂ ಅಂತ ಅಂದ್ಯೋ, ಒಪ್ಪಿಗೆ ಸೂಚಿಸಿದ್ಯೋ ಏನಂತ ನನಗೆ ಹೇಳ್ಬೇಕು.
ಅರಿ, ಅದು ನಿಜ ಹೇಳ್ಬೇಕಂತ ಅಂದ್ರೆ ಮೊದಲು ನನಗೆ ನಿಮ್ಮನ್ನ ಮದುವೆ ಆಗೋ ಆಸೆ ಏನೂ ಇರಲಿಲ್ಲ.
ಮತ್ತೆ ಯಾರು ಫೋರ್ಸ್ ಮಾಡಿದ್ರಾ?
ಇಲ್ಲಿಲ್ಲ, ಅದು ಮನೆ ಒಳಗಡೆ ಪರಿಸ್ಥಿತಿ ಭಾಳ ಬಿಗಡಾಯ್ಸಕತ್ತಿತ್ತಲ್ಲ.
ಅಂದ್ರ ಪರಿಸ್ಥಿತಿ ಭಾಳ ಬಿಗಡಾಸಕತ್ತೈತಿ ಅಂತ ಹೇಳಿ ಆ ಒತ್ತಡಕ್ಕೆ ಮಾಡಿದ್ರೆ ನೀನ್ ನನ್ನನ್ನ ಮದ್ವೆ ಆದ್ಯಾ?
ಇಲ್ಲ ಹಂಗಲ್ಲ, ಮನೆ ಒಳಗಡೆ ದೊಡ್ಡಪ್ಪನು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ತಿರ್ತಾರ. ಕಾವ್ಯ ಹಂಗೆ ಮಾಡಿದ್ದಕ್ಕ ಎರಡು ಕುಟುಂಬದ ನಡುವಡೆ, ಅಂದ್ರೆ ಎರಡು ಕುಟುಂಬದ ನಡುವ ಜಗಳ ಆಗ್ಬಾರ್ದು, ಮನಸ್ತಾಪ ಆಗ್ಬಾರ್ದು. ಈಗ ಆಕಿ ಮಾಡಿದ್ರಿಂದ ಮುಂದೆ ಎಲ್ಲರ ಜೀವನನೂ ಹಾಳಾಗೋ ಚಾನ್ಸಸ್ ಐತಿ ಅಂತಂತ ಹೇಳಿ ಅನಿಸ್ತು ನನಗೆ. ಆಮೇಲೆ ದೊಡ್ಡಪ್ಪ ಬಂದು ಕೇಳಿದಾಗ ಅವರು ನನಗೇನು ನೀನು ನಾನು ತೋರಿಸಿದ ಹುಡುಗನ ಮದುವೆ ಆಗ್ಬೇಕು, ನಿನ್ಗೆ ಇಷ್ಟ ಇಲ್ಲ ಅಂದ್ರೆ ಮದುವೆ ಆಗು ಅಂತ ಹೇಳಿ ನಾ ಹೇಳಕತ್ತಿಲ್ಲ ಅಂತಾನು ಅಂತ ಅಂದ್ರು. ಅವ್ರೇನು ನನಗೆ ಭಾಳ ಫೋರ್ಸ್ ಮಾಡಲಿಲ್ಲ. ಅವ್ರು ಕೇಳಿದ್ರು ನಿಂಗೆ ಇಷ್ಟ ಇಲ್ಲ ಅಂದ್ರೆ ಬೇಡ ಅಂತ ಹೇಳಿ. ಅವರು ಹಂಗೆ ಕೇಳಿದ್ಮೇಲೂ ನಾನು ಇಲ್ಲ ಅಂತ ಅನ್ನಕ ಸರಿ ಅನಿಸ್ಲಿಲ್ಲ. ಯಾಕಂತಂದ್ರೆ ಇವತ್ತಲ್ಲ ನಾಳೆ ನಮ್ಮ ದೊಡ್ಡಪ್ಪ ನೋಡಿದ ಹುಡುಗನ ಮದುವೆ ಆಗ್ಬೇಕಿತ್ತಲ್ಲ ನಾನು. ಯಾಕಂದ್ರೆ ಅವ್ರಿಗೆ ನಾನು ಅವ್ರ ಮಾತಿನ ವಿರುದ್ಧವಾಗಿ ಹೋಗಕ ನಾ ಯಾವತ್ತೂ ಒಪ್ಕೊಳ್ಳೋದಿಲ್ಲ. ಯಾರೋ ಬೇರೆದವ್ರನ್ನ ಮದುವೆ ಆಗ್ಬೇಕಾಗಿ ಹೋಗ್ಬೇಕಿತ್ತು. ಈಗ ನಿಮ್ಮನ್ನ ಮದುವೆ ಆಗು ಅಂತ ಕೇಳಿದ್ಮೇಲೆ ನಾನು ಇಲ್ಲ ಅಂತ ಹೆಂಗನ್ಲಿ?
ಅಂದ್ರೆ ನೀನು ನಿನ್ನ ಮನಸ್ನಾಗ ಯಾರನ್ನೂ ಪ್ರೀತಿ ಮಾಡಿಲ್ಲ, ಅಥವಾ ಯಾರನ್ನೂ ನೀನು ಇಷ್ಟಪಟ್ಟಿಲ್ಲ, ಅಥವಾ ಯಾರೂ ನಿನಗೆ ಬಂದು ಪ್ರಪೋಸ್ ಮಾಡಿಲ್ಲ?
ಇಲ್ಲ.
ಹಬ್ಬ, ಈಗ ಸಮಾಧಾನ ಆತು. ಅಂದ್ರೆ ನೀ ಯಾರನ್ನಾರು ಇಷ್ಟಪಟ್ಟಿದ್ಯೋ ಅಥವಾ ಒತ್ತಾಯಕ್ಕೆ ಮಾಡಿದ್ದು ನನ್ನ ಮದುವೆ ಆದವು ಅಂತಂದು ಹೇಳಿ ಅದೊಂದು ಕೊರೆಯಾಕತ್ತಿತ್ತು. ಹಂಗೇನಾರು ಇದ್ರೆ ಹೇಳು, ಯಾಕಂತಂದ್ರೆ ಪರಿಸ್ಥಿತಿ ಹೆಂಗಿತ್ತು ಅಂತಂದು ಹೇಳಿ ನನಗೂ ಗೊತ್ತೈತಿ. ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ. ಒಂದ್ ವೇಳೆ ನಿನಗೆ ನಾನು ಇಷ್ಟ ಇಲ್ಲ ಅಂತ ಅಂದ್ರೆ ನೀನು ಯಾವ್ದಾರ ಹುಡುಗನ ಇಷ್ಟಪಟ್ಟಿದ್ರೆ ಅವನ ಹತ್ರನ ನಿನ್ನ ಮದುವೆ ಮಾಡಿಸ್ತಿದ್ದೆ. ಯಾಕೆ ಸೌಮ್ಯ, ಎಲ್ಲುಂಟಿ?
ಏನಿಲ್ಲ, ನೀವು ನನಗೆ ನಿಮ್ಮನ್ನ ಮದುವೆ ಆಗೋ ಇಷ್ಟ ಇತ್ತೋ ಇಲ್ಲೋ ಅಥವಾ ಯಾರ್ದಾರ ಒತ್ತಾಯಕ್ಕೆ ಮಣದ ಮದುವೆ ಆದೋ ಅಂತಂದು ಹೇಳಿ ಕೇಳಾಕತ್ತಿದ್ರಿ. ಅದಕ್ಕೆ ನಾ ಏನು ಉತ್ತರ ಕೊಡಬೇಕಾಗಿತ್ತು ಅದನ್ನ ಕರೆಕ್ಟಾಗಿನ ಕೊಟ್ಟೆ. ಆದ್ರೆ ನೀವು ನನ್ನ ಬಗ್ಗೆನೇ ಈ ರೀತಿ ಎಲ್ಲ ತಪ್ಪು ತಿಳ್ಕೊಂಡು ಕೇಳಾಕತ್ತೀರಿ ಅಂದ ತಕ್ಷಣ ಇಲ್ಲಿ ಕುಂದ್ರಬೇಕಂತ ನನಗೆ ಅನ್ನಿಸ್ಲಿಲ್ಲ.
ಹಂಗಲ್ಲ ಸೌಮ್ಯ, ಅದು ನಾಳೆ ನಾನು ನಿನ್ನ ಹತ್ರ ಮಾತಾಡಲಿಲ್ಲ ಅಥವಾ ನಾನು ನಿನಗೆ ಮಾತಾಡೋಕೆ ಅವಕಾಶ ಕೊಡಲಿಲ್ಲ ಅಂತ ಹೇಳಿ ಒಂದು ಮಾತು ಬರಬಾರ್ದಲ್ಲ. ಹಾಗಾಗಿ ಪ್ರತಿಯೊಂದು ನಾನು ಕೇಳಾಕತ್ತೀನಿ. ನನಗೆ ಗೊತ್ತು ಈ ಮಾತು ನಿನಗೆ ಹರ್ಟ್ ಮಾಡ್ಬೋದು, ಆದ್ರೆ ಮುಂದೆ ನಮ್ಮ ಜೀವನ ಸುಂದರವಾಗಿರ್ಬೇಕಂತಂದ್ರೆ ಈಗ ಇವೆಲ್ಲ ಪ್ರಶ್ನೆ ನಾನು ನಿನಗೆ ಕೇಳಲೇಬೇಕು. ಹಾಗಾಗಿ ಪ್ಲೀಸ್.
ಸರಿ ರೀ, ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂತ ಅಂದ್ರೆ ನಾನು ಎಲ್ಲ ಕೆಲಸ ಮುಗಿಸಿ ಬಂದು ಕುತ್ಕೊಂತೇನೆ, ಅವಾಗ ಮಾತಾಡ್ಬೋದಾ?
ಪರವಾಗಿಲ್ಲ ಬಿಡು, ನಾನು ಈಗ ಹಾಸ್ಪಿಟ್ಲಿಗೆ ಹೋಗ್ಬೇಕು. ಸಾಯಂಕಾಲ ಜಲ್ದಿ ಬರ್ತೀನಿ, ಜಲ್ದಿ ರೆಡಿ ಆಗಿರು, ಹೊರಗಡೆ ಕರ್ಕೊಂಡು ಹೋಗ್ತೀನಿ. ಅಂದ್ರೆ ನಿನಗಿಲ್ಲೇ ಎಲ್ಲರೂ ಇರ್ತಾರ, ಮಾತಾಡೋಕಷ್ಟು ಸರಿ ಅನ್ಸೋದಿಲ್ಲ. ಹೊರಗಡೆ ಹೋದ್ರೆ ನಿನಗೆ ಯಾವ ಕೆಲಸದ ಜಂಜಾಟನೂ ಇರೋದಿಲ್ಲ, ಯಾರು ಬರ್ತಾರ ಏನಾರ ಕರೀತಾರ ಮಾತಾಡ್ತಾರ ಅನ್ನೋದು ತಲೆ ಒಳಗಿರೋದಿಲ್ಲ. ಹೊರಗೆ ಹೋದ್ರೆ ನಾವಿಬ್ಬರೇ ಇರ್ತೀವಲ್ಲ, ಸ್ವಲ್ಪ ನಿನಗೆ ಮನಸ್ಸು ಬಿಚ್ಚಿ ಮಾತಾಡೋಕೆ ಅವಕಾಶ ಆಗ್ಬೋದು. ಬರ್ತೀಯಲ್ಲ?
ಹ್ಞೂ, ಬರ್ತೇನೆ.
ಸರಿ ಸೌಮ್ಯ, ಹಾಂ, ಜಲ್ದಿ ನಾಷ್ಟ ಮಾಡ್ಕೊಡು, ತಿಂದು ನಾನು ಹಾಸ್ಪಿಟ್ಲಿಗೆ ಹೋಗಿ ಬರ್ತೇನಂತ. ಸಾಯಂಕಾಲ 5 o'clock ಅಂದ್ರೆ ರೆಡಿ ಇರು.
ಆಯ್ತು ರೀ.
ಪಾಪ ಭಾಳ ಸೈಲೆಂಟ್ ಅನ್ನಿಸ್ತಾಳ, ನಾನು ಅನ್ಕೊಂಡಿರೋ ಥರ ಏನೂ ಇಲ್ಲ, ಒಳ್ಳೆ ಹುಡುಗಿನ. ಆದ್ರೂ ಪಾಪ ಆಕಿಗೂ ಒಂದು ಮನಸ್ಸು ಅನ್ನೋದು ಇರ್ತೈತಲ್ಲ, ಹಾಗಾಗಿ ಎಲ್ಲ ಡೌಟ್ನ ಕ್ಲಾರಿಫೈ ಮಾಡಿ ಆಮೇಲೆ ಮುಂದುವರಿಬೇಕು. ನಮ್ಮ ಪೂಜಾ ಹೇಳಾತಿದ್ ನಿಜ, ಭಾಳ ಒಳ್ಳೊಳದಾಳ ಅಂತಂದು ಹೇಳಿ. ನೋಡೋಣ, ಒಂದೇ ದಿವ್ಸಕ್ಕೆ ಎಲ್ಲ ಡಿಸೈಡ್ ಮಾಡೋದು ಸರಿಯಲ್ಲ, ಸ್ವಲ್ಪ ಟೈಮ್ ಬೇಕಾಗ್ಬೋದು ಇವಳ ಬಗ್ಗೆ ತಿಳ್ಕೊಳಕ. ಆದ್ರ ತೀರಾ ನಾನೆಲ್ಲ ಮುಂಚೆ ತಿಳ್ಕೊಂಡಷ್ಟೇನು ಕೆಟ್ಟೋಳಿಲ್ಲ ಇವಳು. ಕೆಟ್ಟೋಳದಾಳಂತ ಏನು ಅನ್ಕೊಂಡಿರ್ಲಿಲ್ಲ, ಆದ್ರೆ ಕಾವ್ಯ ಹೇಳೋ ಥರ ಏನೂ ಇಲ್ಲ. ಇಂಥ ಒಳ್ಳೆ ಹುಡುಗಿನ ಅವ್ರ ಮನ್ಯಾಗ ಯಾಕಿಷ್ಟು ದ್ವೇಷ ಮಾಡ್ತಾರ ಅನ್ನೋದು ನನಗೆ ಅರ್ಥ ಆಗ್ಲಿಲ್ಲ. ಹೋಗ್ಲಿ ಬಿಡು, ಎಲ್ಲ ಅವ್ರ ಅಪ್ಪನ ಮ್ಯಾಟರ್, ಪರವಾಗಿಲ್ಲ. ಈಗ ಈಕಿ ನನ್ನನ್ನು ನಂಬಿ ಬಂದಾಳ, ಈಕಿನ ಚಂದಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ಸ್ವಲ್ಪ ಈಕಿನ ಅರ್ಥ ಮಾಡ್ಕೊಂಡು ಆಮೇಲೆ ಮುಂದುವರಿಯೋಣ. ಹಾ ಹೇಳೋ, ಬಂದೆ ಬಂದೆ, 1 ಅವರ್. ಇಲ್ಲ ನೋ ಬರ್ತೀನೋ, ಇವತ್ತು ರಜೆ ತಗೊಂಡಿಲ್ಲ. ಇಲ್ಲಪ್ಪ, ತಗೊಳ್ಳೋ ಟೈಮಿಗೆ ತಗೋತೇನಿ, ಈಗ ಸದ್ಯಕ್ಕೆ ಏನೂ ಇಲ್ಲ. ಇನ್ನೊಂದೆರಡು ದಿವಸ ಬಿಟ್ಟು ದೇವ್ರಿಗೆ ಹೋಗ್ಬೇಕನ್ನತ್ತಾರಮ್ಮ, ಅವಾಗ ರಜೆ ಹಾಕೋತೇನೆ. ಇಲ್ಲ, ಇನ್ 1 ಅವರ್ ಬಂದ್ಬಿಡ್ತೇನೆ. ಸರಿ, ಓಕೆ, ಬಾಯ್.